ಇವತ್ತು ಸ್ಪೆಷಲ್ ಎಂತ ಅಂತ ಹೇಳ್ರೆ, ಇವತ್ತು ಅಪ್ಪಯ್ಯ ಒಂದು ತೆಂಗಿನ ಗಿಡ ನಡ್ತೆ ಅಂತೇಳಿ ಹೇಳಿರು. ಹಂಗಪ್ಪ ಹ್ಯಾಂಗ್ ನಡ್ತಿದ್ರು ಕಾಂಬ ಈಗ. ಓ, ಇಲ್ಲೆಲ್ಲ ಹಳ್ಕಟ್ಟೆಲ್ಲ ಸುಮಾರು ಬೆಳ್ದಿತ್ತಲ್ಲ. ನಟ್ಟಾಯ್ತಪ್ಪಯ್ಯ?
ಇಲ್ಲ ಇಲ್ಲ,
ಓ, ಇಷ್ಟು ದೊಡ್ಡ ಹೊಂಡ ತೆಗೀಕ?
ಹ್ಮ್, ದೊಡ್ಡ ಹೊಂಡ ತೆಗ್ ತೆಂಗಿನ ಮರ ಎಲ್ಲ ದೊಡ್ಡ ಹೊಂಡನ ಮಾಡಿ ನೆಟ್ಟಂಗೆ ಒಳ್ಳೇದು.
ಓ.
ಒಂದು
ಹ್ಮ್
ಇಪ್ಪತ್ತು ವರ್ಷದ ಕೆಳಗೆ ಒಂದು ಐವತ್ತು ಹೊಂಡ ಮಾಡಿ ಇಟ್ಟಿ.
ಹ್ಮ್ ಹ್ಮ್
ಅದ್ರ ಮೇಲೆ ಹೊಂಡ ಕಾಮದು ಬೇಡ ನಾವು.
ಹೊಂಡ ಐತಾ ಆಲ್ರೆಡಿ?
ಹೊಂಡ ಹೊಂಡ ಇರುತ್ತೆ.
ಹ್ಮ್
ಸಸಿ ಒಂದು ಕಂಡ್ಕೊಂಡ್ರೆ ಸರಿ.
ಈಗ ನೀವು ಸಸಿ ಇಲ್ಲ ಅಂದ ಇರು ಇಲ್ಲ ಅಂದ ಹೊಂಡ ಇಲ್ಲ ಅಂದ.
ಹೊಂಡ ಬೇಕಂಬಷ್ಟಿದ್ದು
ಹ್ಮ್
ಹೊಂಡ ಒಂದು ವರ್ಷ ತೆಗೆದ್ರೆ ಸಾಕು ತೆಂಗಿನ ಹೊಂಡ.
ಹ್ಮ್ ಹ್ಮ್
ಮತ್ತು ಸಸಿ ವರ್ಷಕ್ಕೂ ಕಾಣ್ತಾ ಇದ್ರೆ ಸರಿ.
ಹ್ಮ್
ಮತ್ತೆ ಹೊಂಡದ ರಗಳಿ ಇಲ್ಲ. ಸಸಿ ಒಂದು ವರ್ಷಕ್ಕೂ ಇಂತಿಷ್ಟು ಸಸಿ ಹೋಯ್ತು ಅಂದೇಳಿ ಕಂಡ್ರೆ ಸರಿ.
ಹಂಗಾರೆ ಈಗ ಸುಮಾರು ಗಿಡ ನಟ್ಟಿರಿ ಹಂಗಾರೆ.
ಸಸಿ ಹೋದ ಸಸಿ ಹೋದ ಹೊಂಡಕ್ಕೆಲ್ಲ ಸಸಿ ನಡ್ತಾ ಆಯ್ತಂತ.
ಹ್ಮ್ ಹಾಪದ ಹೆಂಗದ?
ಅದು ನಿಮ್ಮ ಹಂದಿ ಇದ್ವ,
ಹ್ಮ್ ನಮ್ಮಂದಿ ಅಲ್ಲಪ್ಪ.
ಕಾಡಂದಿ, ಕಾಣಿ ಹಂದಿ,
ಹ್ಮ್
ಮುಳ್ಳು ಹಂದಿ,
ಹ್ಮ್
ನಿಮ್ಗೆ ಹಂದಿಗೆ ಎಷ್ಟು ಜಾತಿ ಬೇಕು, ಮುಡಿ ಹಂದಿ, ಚಿಪ್ಪು ಹಂದಿ, ಸುಮಾರು ಜಾತಿ ಹಂದಿಗಳೆಲ್ಲ ಇದ್ದವು.
ಹ್ಮ್ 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 ಹ್ಮ್
ಇದನ್ನ ಕಾಡು ಹಂದಿ ಮತ್ತು ಕಾಣಿ ಹಂದಿ ತಿಂಬುದು ಜಾಸ್ತಿ.
ಓ.
ಗಂಟಾದ ಫಲ ಬಿಡುತ್ತಮ್ಮನ ಮನೆ ಇದ್ರು ಅಡ್ಡಿಲ್ಲ, ಗೆಂಡೆನ ಹರಡಿ ಹರಡಿ ತಿಂದು ಕೊಂದು ಹಾಕಿ ಬಿಡುತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಾವು ವರ್ಷಕ್ಕೂ ಒಂದಿಷ್ಟು ಸಸಿ ಮಾಡ್ಕೊಂಡ್ರೆ ಸಹಿ ಹೋಗ್ತಾ ಇರುತ್ತೆ, ನಟ್ಟ ಹಾಕೊಂಡ್ರೆ ಸಹಿ.
ಓ. ಹ್ಮ್
ದೊಡ್ಡ ಮರಂದಿ ಅಂತ ಮುಟ್ಟುವುದಿಲ್ಲ, ಆದ್ರೆ ಒಂದೇ ಒಂದು ಕಾಯಿ ಬೆತ್ತೋದಿಲ್ಲ ಈ ಹಂದಿಗಳು.
ಓ. ಹ್ಮ್ ಹ್ಮ್
ಸಿಪ್ಪಿ ಸೋಲ್ದು ತಿಂದು ಅದನ್ನು ಇದು ಮಾಡಿಬಿಡ್ತು.
ಹ್ಮ್
ಮ್ಯಾಲಿದ್ದದ್ದು ಮಂಗನಿಗೆ ಹತ್ತ, ಕೆಳಗಿದ್ದದ್ದು ಹಂದಿಗೆ ಹತ್ತ.
ಹ್ಮ್ ಹ್ಮ್
ನಾವು ವರ್ಷವಾದಿ ಸಸಿ ನೋಡೋದು ಅದಕ್ಕೊಂದು ಕಂಡ್ರೆ ಸಹಿ.
ಹ್ಮ್ ಓ.
ಸ್ವಲ್ಪ ಜಾಗ ಇಲ್ದಿದ್ದವರಿಗೆ ತೆಂಗಿನ ಮರದಾಗೆ ನಾಲ್ಕು ಬೊಂಡ ಕಂಡ್ರ ಗತೆಗೆ ಅಯ್ಯೋಪ್ಪ ಇವ್ರು ಪೂರ ತಿಂತಾರೆ ನಮಗೆ ಆತ್ವ.
ಹ್ಮ್ ಹ್ಮ್
ಆದ್ರೆ ನಮ್ಗೆ ಅದನ್ನು ಒಂದು ಬೊಂಡ ಕಾಣ್ಕಾರು ನಂಗಿನ ಬಾಯಿಂದ ಕಸ್ಕೊಂಡು. ಹ್ಞೂ
ಓ. ಈಗ ಈ ಸಸಿ ನಟ್ರೆ ಈಗ ಫಲ ಬಿಡೋಕೆ ಎಷ್ಟು ವರ್ಷ ಬೇಕಾ?
ಒಂದು ಏಳೆಂಟು ವರ್ಷಕ್ಕೆ ಫಲ ಬಕ್ಕ, ಅದು ಬದುಕ್ರಲ್ದ ಫಲ ಬಪ್ಪದ.
ಹ್ಮ್
ಇನ್ನೊಂದು ಎಂಟು ದಿನ ಬಿಟ್ಟು ಈ ಸಸಿ ಇರುವುದಿಲ್ಲ. ಆದ್ರೆ ನೀವು ಇಷ್ಟು ಗೊತ್ತಿದ್ರು ಯಾಕೆ ಮಾಡ್ತೀರಿ ಅಂದ್ರೆ ನಮ್ಮ ಹಣೆ ಬರ್ವೆ ಹಿಂಗಿದ್ದೆ ಅಂತ ಮಾಡೋಕತ್ತ.
ಹ್ಮ್
ಇದನ್ನ ಬಿಟ್ಟು ಎಲ್ಲಿಗೆ ಹಾಪ್ಕಿತ್ತ ನಮಗೆ ದೇವರು ಒಂದು ಗೇಯ್ಟಿಯ ಗೇಯ್ಟಿಯಾಗ ಒಂದು ಸ್ವಲ್ಪ ನೀರು ಕೊಟ್ಟಿದ್ದ, ಅದ್ರಾಗೆ ಮುಳ್ಕುದು ಹೇಳುದು ಮುಳ್ಕುದು ಹೇಳುದು ಮುಳ್ಕುದು ಹೇಳುದು ನಮ್ಮ ಹಣಿ ಬರ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಎಂತ ಮಾಡೋದು ಆತಿಲ್ಲ.
ಹ್ಮ್
ಅಂದ್ರೆ ನಮ್ಮ ಘನತೆ ವೆತ್ತ ಸರ್ಕಾರ ಇತ್ತ, ಹಂದಿ ಹೊಡಿಬೇಡಿ ಹಂದಿ ಸಾಕಿ.
ಹ್ಮ್
ನಾವು ಹಂದಿ ಸಾಕಿದಷ್ಟು ಯಾರು ಸಾಕುದಿಲ್ಲ, ಯಾರ್ಯಾರು ಸಾಕುದಿಲ್ಲ.
ಎಂತಕ್ಕೆ ನೀವು ಸಾಂಕಿರ್ಯಾ?
ದಿವ್ಸಕ್ಕೊಂದು ಹತ್ತು ಹದಿನೈದು ಹಂದಿ ನಮ್ಮ ಜಾಗದಾಗೆ ಬಂದು ಕಾಣಿ ಹಂದಿ ಮುಳ್ಳು ಇದು ಕಾಯಿ ಬಾಳಿ ಗಿಡ ಮರ್ಸಣ್ ಗೆಂಡಿ ಎಲ್ಲ ತಿನ್ಕೊಂಡು ಹತ್ತು.
ಹ್ಮ್ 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 ವಾ.
ಒಟ್ಟು ನಾವು ಕೆಲಸ ಮಾಡುತ್ತ ಅದಕ್ಕೆ ಪ್ರತಿಫಲ ದೇವ್ರು ಕೊಡ್ಕಂದಳಿ ಕೊಡ್ತಾ ಹೇಳಿಗಾರು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಇದು ಪಾವಲ ಬಪ್ರೋಳು ನಾವೆಲ್ಲ ಸತ್ತೋಕೆ ಇರುತ್ತೆ. ಮಗ ಇದ್ರ ಕಾಲ ಬಂದ್ರೆ ಮಕ್ಕಳು ಬರಿ ತಿಂತು ಅಲ್ಲ ಅಂದಳೆ, ಮತ್ತೆ ನಮಗೆ ನೋಡೋದು ಅಲ್ಲ ಇದಲ್ಲ.
ಓ ಹಂಗಾರೆ ಹಂದಿ ಇದು ಇದಕ್ ಮಾತ್ರ ಉಪದ್ರವ ಅಥವಾ ಈ ಗೆದ್ದೆಗೆಲ್ಲ ಉಪದ್ರ ಕೊಡ್ತವಾ?
ಮತ್ತೀಗ ಗದ್ದೆ ಭತ್ತ ಒಂಚೂರು ಬೆಚ್ಚೋದಿಲ್ಲ ಈಗ, ಸುಮಾರೆಲ್ಲ ಬೇಲಿ ಗೀಲಿ ಅಂತ ಅಂದೇಳಿ ಎಲ್ಲ ಮಾಡ್ಕೊಂಡಿದ್ದೆ.
ಹಾ
ಮಾಡ್ಕೊಂಡ್ರು ಅವಕ್ಕೆ ದೇವ್ರೇ ಬುದ್ಧಿ ಹೇಳ್ತಾ ಹಿಂಗ್ ಮಾಡಿ ಹಿಂಗ್ ಹೋಗ ಅಂದೇಳಿ ಸರ್ಗಿ ಬೇಲಿ ಹಾಕಿತ್ತು, ಅದನ್ನ ನುಗ್ಳಿ ಮಾವು ಹೊಂಡ ಮಾಡ್ಕೊ ಬರ್ತಾವ. ಕರೆಂಟ್
ಇವಂದ ಇವಂದಲ್ಲ ಎಂತ ಉಪದ್ರ ಇಲ್ಲಲ್ಲ?
ಇವ್ರದ್ದು ಅವ್ರದ್ದೆಲ್ಲ ಉಪದ್ರ ಅಂತ ಇಲ್ಲ.
ಇವಂದ ಓ ಇವಂದೆಲ್ಲ
ಮನೆಗೆ ಬಂದ ಮೂರ್ ಹೊತ್ತು ಸಮ ಹಾಕ್ರೆ ಉಪದ್ರ ಅಂತ ಇಲ್ಲ, ಇಲ್ದಿರ್ ಮಾತ್ರ ಕೈ ಕಾಲು ಸುತ್ತ ಬರ್ತಾ ಇತ್ತು. ಹ್ಮ್
ಇವನ್ನ ಇಲ್ಲಿ ನಿಲ್ಸಿರಕ್ ಈ ಸಲ ಈ ಮರದಡಿ ಇವೆರಡನ್ನ ಇಲ್ಲಿ ಕಟ್ಟಿ ಹಾಕಿರೆ.
ಹ್ಮ್ ಕಾಂಬ ಇದಾರು ಬದುಕತ್ತ ಕಾಂಬ, ಆಯುಷ್ ಇದ್ರೆ ಬದುಕತ್ತೆ, ಇಲ್ದಿರ ಹತ್ತು.
ಹ್ಮ್ ಹ್ಮ್
ಇದೀಗ ಒಂದೆರಡನೇ ಸಸಿ, ಇದು ಹತ್ತನೇ ಸಸಿ ಆಗ್ತಿದೆ ಈಗ, ಹತ್ತನೇ ಸಸಿ ಏನೋ ಹಾದ ಹೊಂಡಕ್ಕೆ ನಡ್ತಾ ಐಕಂತ.
ವಾ
ಹಾ ಕಾಂಬ ಆಯುಷ್ ಇದ್ರೆ ಬದುಕತ್ತಲ್ಲ, ಗೊತ್ತಾಗ್ತಲ್ಲ.
ಹ್ಮ್
ಇಲ್ದಿರ ಬರೋ ವರ್ಷಕ್ಕೆ ಮತ್ತೊಂದು ಸಸಿ ಕಂಡ್ರೆ ಸೈ.
ಅದೇ. <laughs>